ಪಾಸ್ ಆದ ನಂತರ ನಿಮ್ಗೆ ಯಾವ ಥರ ಖುಷಿ ಅನ್ಸುತ್ತೆ?
ಖುಷಿ ಅನ್ಸಾಯ್ತು ಸರ್ ಭಾಳ. ಯಾಕಂದರೆ ಇದು ಪಾಸಾಗಿದ್ದೆಲ್ಲ ಊರ ಅವರವರ ಸೆಲೆಬ್ರೇಟ್ ಮಾಡತ್ತಾರಂದ್ರೆ, ನಾವು ಪಾಸಾಗಿದ್ದು ಅವರ ಪಾಸಾಗ್ಯಾರ ಅಂತ ತಿಳ್ಕೊಂಡು ಸೆಲೆಬ್ರೇಟ್ ಮಾಡತ್ತಾರೆ ಸರ್. ಸೊ ಭಾಳ ಖುಷಿ ಅನ್ಸಾಯ್ತು ಸರ್.
ನೀವು ಯಾವ ಥರ ಪರಿಶ್ರಮ ಪಟ್ರಿ?
ಪರಿಶ್ರಮ ಅಂತೇಳಿ ಕಾಲೇಜ್ನಾಗಿಂದ ಮಾಡ್ಬೇಕಂತ ಅನ್ಕೊಂಡಿದ್ದೆ.
ಹಾಂ.
ಆಮೇಲೆ ಡಿಗ್ರಿ ಮುಗಿಸಿ ಗೌರ್ಮೆಂಟ್ ಸ್ಕಾಲರ್ಶಿಪ್ ಸಿಕ್ತ್ರಿ, ಅದನ್ನ ತೊಗೊಂಡು ಡೆಲ್ಲಿಗೆ ಹೋಗಿದ್ದೆ. ಡೆಲ್ಲಿಗೆ ಹೋಗಿ ಆಮೇಲೆ ಒಂದು ವರ್ಷ ಮುಗಿಸ್ಕೊಂಡು ಬಂದು ಬೆಂಗಳೂರಾಗಿಂದ ಪ್ರಿಪೇರ್ ಮಾಡತ್ತೀನಿ ಸರ್. ಮುಂಚೆ 3 ಸಲ ಮೇನ್ಸ್ ಬರೆದಿದ್ದೆ, KAS interview ಕೂಡ ಒಂದು ಸಲ ಕೊಟ್ಟಿದ್ದೆ.
ಹಾಂ.
ಆಮೇಲೆ ಇದು ಈ ಸಲ 8ನೇ ಅಟೆಂಪ್ಟ್ನಾಗ ಆಗಿದೆ ಸರ್, ಕ್ಲಿಯರ್ ಆಗಿದೆ.
ಈಗ ನಿಮ್ಮ ಗ್ರಾಮದ ಯುವಕರಿಗೆ ಮತ್ತು ನಿಮ್ಮ ತಾಲೂಕಿನ ಯುವಕರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನು ಸರ್, ಅವ್ರು ಏನು ಉದ್ದೇಶ ಇಟ್ಕೊಂಡಿರ್ತಾರೆ ಅದು ಫೋಕಸ್ ಮಾಡ್ಬೋದು. ಈಗಿನ ಟೈಮ್ನಾಗ ಸೋಷಿಯಲ್ ಮೀಡಿಯಾ ಸ್ವಲ್ಪ ಡಿಸ್ಟ್ರಾಕ್ಷನ್ ಜಾಸ್ತಿ ಇರ್ತವೆ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ತಮ್ಮದೇನು ಉದ್ದೇಶ ಇದೆ ಅದನ್ನ ಮಾಡ್ಕೊಂಡು ಹೋಗೋದು. ಯಾವುದೇ ಫೀಲ್ಡ್ ಆಗಿರಲಿ, ಎಲ್ಲರೂ ಕಾಂಪಿಟೇಟಿವ್ ಫೀಲ್ಡಿಗೆ ಬರ್ಬೇಕಂತ ಏನು ಉದ್ದೇಶ ಇದಿಲ್ಲ. ಅವ್ರು ಯಾವ ಫೀಲ್ಡಿಗೆ ಇಂಟ್ರೆಸ್ಟ್ ಇದೆ ಆ ಫೀಲ್ಡಿಗೆ ಅವರು ಶ್ರಮಪಟ್ಟು ಒಂದು ಫೋಕಸ್ ಮಾಡಿ ವರ್ಕ್ ಮಾಡ್ಬೇಕಂತ ಹೇಳ್ತೀನಿ ಸರ್.
ಇದು ಈ ನಿಮ್ಮ ತಂದೆ ತಾಯಿಗಳಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಆ್ಯಕ್ಚುಲಿ ಅವ್ರು ಕಂಟಿನ್ಯೂಸ್ ಸಪೋರ್ಟ್ ಮಾಡೋದ್ರಿಂದ ನನಗೆ ಓದೋಕ್ಕಾಗಿದ್ದೆ. ಯಾಕಂದ್ರೆ ಮನ್ಯಾಗ ಎಲ್ಲರೂ ಅಪ್ಪ ಅಮ್ಮ ತಮ್ಮ ತಂಗಿ ಎಲ್ಲ ಅವ್ರ ಕಡೆಯಿಂದ ಸಪೋರ್ಟ್ ಎಲ್ಲ ತುಂಬ ಇತ್ತು. ಸೊ ಹಿಂಗಾಗಿ ಓದೋಕೆ ಅನುಕೂಲ ಆಗಿತ್ತು.
ಹಾಂ.
ಸೊ ಯಾಕಂದ್ರೆ ನಾ ಏನೂ ಕೆಲಸ ಮಾಡಿದ್ದಿಲ್ಲ, ಬಟ್ ಅವರೆಲ್ಲ ಸಪೋರ್ಟ್ ಮಾಡಿದರು. ಎಲ್ಲ ಜೊತೆಗೆ ಫ್ರೆಂಡ್ಸು ಮತ್ತು ಟೀಚರ್ಸ್, ಮೇನ್ ಇಂಪಾರ್ಟೆಂಟ್ ಟೀಚರ್ಸ್. ಯಾಕಂದ್ರೆ ನನ್ನ ಸ್ಕೂಲ್ನಾಗಿಂದನೂ ಟೀಚರ್ಸ್ನೇ ಮೇನ್ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿದ್ದು. ಸೊ ಅವರೇನು ಐಡೆಂಟಿಫೈ ಮಾಡಿದ್ದು ಮತ್ತು ಓದೋಕೆ ಅನುಕೂಲ ಮಾಡಿಕೊಟ್ಟಿದ್ದು. ಸೊ ಅವರಿಗೆಲ್ಲ ತುಂಬ ಧನ್ಯವಾದ ಹೇಳಕ್ಕೆ ಬಿಡ್ತೀನಿ. ಜೊತೆಗೆ ಅವರ ಕೊಡುಗೆ ಭಾಳ ಇದೆ sir.
ಆಯ್ತು, thanks.
Thank you, thank you so much.